ನಮ್ಮ ದೇಹದ ನರನಾಡಿಗಳ ಮುಖ್ಯ ಕೆಲಸ ಅಂದರೆ ದೇಹದ ಎಲ್ಲ ಭಾಗಕ್ಕೂ ರಕ್ತವನ್ನು ಸರಬರಾಜು ಮಾಡೋವಂಥದ್ದು. ದೇಹದ ಎಲ್ಲ ಭಾಗಕ್ಕೂ ಸರಿಯಾಗಿ ರಕ್ತ ಸಂಚಾರ ಆದಾಗ ಎಲ್ಲ ಭಾಗಗಳು ಗಟ್ಟಿಯಾಗಿರ್ತವೆ, ಜೊತೆಗೆ ತುಂಬಾ ಆ್ಯಕ್ಟಿವ್ ಆಗಿ ಇರ್ತವೆ. ಕೆಲವೊಮ್ಮೆ ರಕ್ತನಾಳಗಳಲ್ಲಿ ತೊಂದರೆ ಉಂಟಾದರೆ, ಬ್ಲಾಕೇಜ್ ಆದಾಗ ವಿಪರೀತವಾಗಿ ಸೆಳೆತ ಆಗ್ತಾ ಇರತ್ತೆ, ನೋವು ಹೆಚ್ಚಾಗ್ತಾ ಇರತ್ತೆ. ಹಾಗಾದರೆ ಈ ಒಂದು ರಕ್ತನಾಳಗಳಲ್ಲಿ ತೊಂದರೆ ಅಥವಾ ಬ್ಲಾಕೇಜು, ನೋವು ಕಂಡು ಬರುವಂಥದ್ದು, ನರಗಳಲ್ಲಿ ಬಲಹೀನತೆ ಉಂಟಾಗ್ತಾ ಇದ್ದರೆ ಇವತ್ತಿನ ಈ ಒಂದು ಮನೆಮದ್ದನ್ನು ಮಾಡ್ಕೊಳ್ಳೋದ್ರಿಂದ ನಮ್ಮ ನರಗಳು ಬ್ಲಾಕೇಜ್ ಏನಾಗ್ತಾ ಇರತ್ತೆ ಅದು ತೆರೆಯಲ್ಪಡುತ್ತೆ. ರಕ್ತನಾಳಗಳಲ್ಲಿ ಸರಾಗವಾಗಿ ರಕ್ತ ಸಂಚಾರ ಸರಾಗವಾಗಿ ಆಗಲು ಹೆಲ್ಪ್ ಆಗುತ್ತೆ. ಜೊತೆಗೆ ನೋವು, ಸೆಳೆತ, ಮರಗಟ್ಟು ಅಂಥದ್ದು ಈ ರೀತಿ ತೊಂದರೆಗಳ ನಿವಾರಣೆಗೆ ಹೆಲ್ಪ್ ಆಗುತ್ತೆ ಇವತ್ತಿನ ಈ ಒಂದು ಮನೆಮದ್ದು. ರಕ್ತನಾಳಗಳು ದುರ್ಬಲ ಆಗಲು ಕಾರಣ ಏನು ಅಂತ ಹೇಳಿ ನೋಡೋದಾದರೆ, ಡಯಾಬಿಟಿಸ್ನಿಂದಲೂ ಕೂಡ ಕೆಲವೊಮ್ಮೆ ರಕ್ತನಾಳಗಳು ದುರ್ಬಲ ಆಗುತ್ತೆ, ಕೆಲವೊಮ್ಮೆ ಹೈ ಬಿ ಪಿಯಿಂದ ಆಗತ್ತೆ, ಆಲ್ಟ್ರಾಸ್ ವಾಲುಗಳಲ್ಲಿ ಕೊಬ್ಬು ಶೇಖರಣೆ ಆದಾಗಲೂ ಕೂಡ ಆಗಬಹುದು. ಯಾವುದೇ ರೀತಿಯ ಇನ್ಫೆಕ್ಷನ್ ಆದಾಗಲೂ ಕೂಡ ನರಗಳು, ರಕ್ತನಾಳಗಳು ದುರ್ಬಲ ಆಗುತ್ತವೆ. ಜೊತೆಗೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ನಿಂದನೂ ಕೂಡ ಕೆಲವೊಮ್ಮೆ ಬಲಹೀನತೆ ಅನ್ನುವಂಥದ್ದು ಆಗುತ್ತೆ. ಅತಿಯಾದ ಧೂಮಪಾನ, ಮದ್ಯಪಾನದಿಂದನೂ ಕೂಡ ನರಗಳು ದುರ್ಬಲ ಆಗತ್ತೆ. ಕೆಲವೊಮ್ಮೆ ಆಕ್ಸಿಡೆಂಟು ಅಥವಾ ಪೆಟ್ಟಾದಾಗಲೂ ಕೂಡ ನರಗಳು ದುರ್ಬಲ ಆಗ್ತಾ ಹೋಗುತ್ತವೆ. ಕೆಲವೊಮ್ಮೆ ನಮ್ಮ ದೇಹದಲ್ಲಿ ಪೋಷಕಾಂಶಗಳು ಕೊರತೆ ಆದಾಗಲೂ ಕೂಡ ಈ ರೀತಿ ನರಗಳು ದುರ್ಬಲ ಆಗಲಿಕ್ಕೆ ಶುರುವಾಗುತ್ತವೆ. ಹಾಗಾದರೆ ಇದು ಹೇಗೆ ಗೊತ್ತಾಗುತ್ತೆ ಅಂದರೆ, ಕೆಲವೊಮ್ಮೆ ಕೈ ಕಾಲುಗಳು ಜೋಮು ಹಿಡಿತಾ ಇರುತ್ತೆ, ಮರಗಟ್ಟಲಿಕ್ಕೆ ಶುರುವಾಗಿರುತ್ತೆ, ಸ್ವಲ್ಪ ಸ್ವಲ್ಪ ತಲೆ ಸುತ್ತು ಕೂಡ ಬರ್ತಾ ಇರುತ್ತೆ, ಕೂತ್ರೆ ನಿಲ್ಲಲಿಕ್ಕಾಗಲ್ಲ, ನಿಂತರೆ ಕೂರ್ಲಿಕ್ಕಾಗಲ್ಲ, ತಲೆ ಸುತ್ತು ಬಂದಂಗೆ ಅನಿಸ್ತಾ ಇರತ್ತೆ, ಕಣ್ಣಿಗೆ ಕತ್ತಲೆ ಬಂದಾಗ ಆಗ್ತಾ ಇರತ್ತೆ. ಇದಕ್ಕೆ ಕಾರಣ ರಕ್ತ ಸಂಚಾರ ಸರಿಯಾಗಿ ಆಗದೇ ಇರೋದು, ಕೈ ಕಾಲುಗಳು ಸ್ಪರ್ಶ ಜ್ಞಾನ ಕಡಿಮೆ ಆಗ್ತಾ ಬರ್ತಾ ಇರೋದು, ವಿಪರೀತವಾಗಿ ಬೆವರು ಬಂದಂಗೆ ಅನಿಸ್ತಾ ಇರೋದು, ಶೆಕೆ ಆಗ್ತಾ ಇರತ್ತೆ, ಪದೇ ಪದೇ ಮರ್ತೋಗೋ ಅಂಥದ್ದು, ಮೆಮೊರಿ ಕಡಿಮೆ ಆಗ್ತಾ ಇರತ್ತೆ, ಹೃದಯ ಬಡಿತ ಅನ್ನೋವಂಥದ್ದು ವಿಪರೀತವಾಗಿ ಹೆಚ್ಚಾಗ್ತಾ ಇರೋದು, ಇದರಿಂದ ರಾತ್ರಿ ನಿದ್ರೆ ಸರಿಯಾಗಿ ಬರದಲೇ ಇರುವಂಥದ್ದು, ದೇಹದ ಎಲ್ಲ ಭಾಗಗಳು ವಿಪರೀತವಾಗಿ ನೋವು ಹೆಚ್ಚಾಗುವಂಥದ್ದು. ಇದಕ್ಕೆಲ್ಲ ಕಾರಣ ನರಗಳಲ್ಲಿ ಆ ಒಂದು ದುರ್ಬಲತೆ ಅನ್ನುವಂಥದ್ದು, ನರಗಳ ವೀಕ್ನೆಸ್ ಹೆಚ್ಚಾಗಿರೋದ್ರಿಂದನೇ ಅಂತಲೇ ಹೇಳ್ಬೋದು. ಇದನ್ನು ಸರಿ ಮಾಡ್ಕೊಳ್ಳೋದಕ್ಕೆ ನಾವು ನಮ್ಮ ಆಹಾರ ಪದ್ಧತಿಯನ್ನು ಸರಿ ಮಾಡ್ಕೋಬೇಕು, ಉತ್ತಮವಾದಂಥ ಆಹಾರವನ್ನು ತೆಗೆದುಕೊಳ್ಬೇಕು. ಅದರ ಜೊತೆಗೆ ಇವತ್ತಿನ ಈ ಒಂದು ಮನೆಮದ್ದನ್ನು ಮಾಡ್ತಾ ಬರೋದ್ರಿಂದನೂ ಕೂಡ ನಮ್ಮ ರಕ್ತನಾಳಗಳಲ್ಲಿ ರಕ್ತ ಸಂಚಾರ ಸರಿಯಾಗಿ ಆಗ್ತಾ ಹೋಗೋದ್ರಿಂದನೂ ಕೂಡ ನರಗಳ ವೀಕ್ನೆಸ್ಸು, ದುರ್ಬಲತೆ ಕಡಿಮೆ ಆಗುತ್ತೆ. ಜೊತೆಗೆ ಸರೀಸಾಗಿ ಆ ಒಂದು ರಕ್ತ ಸಂಚಾರ ಸರಿಯಾಗೋದ್ರಿಂದ ಈ ಎಲ್ಲ ತೊಂದರೆಗಳಿಂದ ಮುಕ್ತಿಯನ್ನು ಪಡಿಬೋದು. ಹಾಗಾದರೆ ಈ ಒಂದು ಮನೆಮದ್ದನ್ನು ಯಾವ ರೀತಿಗೆ ಮಾಡ್ಕೊಳ್ಳೋದು ಅಂತ ಹೇಳಿ ನೋಡ್ಕೊಳ್ಳೋಣ. ನಾನಿಲ್ಲಿ ಒಂದಷ್ಟು ಏಲಕ್ಕಿನ ತೊಗೊಂಡಿದ್ದೀನಿ. ಹೌದು, ಇದು ಕಪ್ಪಗಿರುವಂಥ ದಪ್ಪ ಏಲಕ್ಕಿ ಅಂತ ಹೇಳಿ ಕರೀತಾರೆ ಇದನ್ನು. ನಾವು ಸಾಮಾನ್ಯವಾಗಿ ಮನೆಗಳಲ್ಲಿ ಸಿಹಿ ಪದಾರ್ಥ ಮತ್ತು ಸಾಂಬಾರು ಪದಾರ್ಥವಾಗಿ ಬಳಸುವಂಥದ್ದು ಗ್ರೀನ್ ಏಲಕ್ಕಿ, ಹಸಿರು ಬಣ್ಣದ ಏಲಕ್ಕಿ. ಇದು ಕಪ್ಪು ಬಣ್ಣದ್ದು, ಜೊತೆಗೆ ತುಂಬ ದಪ್ಪನಾಗಿರುವಂಥ ಏಲಕ್ಕಿ. ಇದರಲ್ಲಿ ತುಂಬಾ ಒಂದು ಔಷಧಿಯ ಗುಣಗಳನ್ನು ಇದು ಒಳಗೊಂಡಿದೆ. ನರಗಳಲ್ಲಿ ಬಲಹೀನತೆಯಾಗಿದ್ದರೆ ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೆ, ಜೊತೆಗೆ ಬ್ಲಡ್ ಸರ್ಕ್ಯುಲೇಷನನ್ನು ಸರಾಗವಾಗಿ ಆಗುವಂತೆ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇದರಲ್ಲಿ ಕ್ಯಾಲ್ಶಿಯಂ ಇರುತ್ತೆ, ಐರನ್ ಇರುತ್ತೆ, ಆ್ಯಂಟಿ ಆಕ್ಸಿಡೆಂಟ್ ಇರುತ್ತೆ, ಕಾಪರ್ ಇರುತ್ತೆ, ಆ್ಯಂಟಿ ಇನ್ಫ್ಲಮೇಟರಿ ಗುಣಗಳನ್ನು ಕೂಡ ಇದು ಒಳಗೊಂಡಿದೆ. ಅದಕ್ಕಾಗಿ ಈ ಒಂದು ಕಪ್ಪು ಏಲಕ್ಕಿಯನ್ನು ಸೇವನೆ ಮಾಡ್ತಾ ಬರೋದ್ರಿಂದ ಗ್ಯಾಸು, ಅಸಿಡಿಟಿ, ಮಲಬದ್ಧತೆ ಕಡಿಮೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಜೀರ್ಣಕ್ರಿಯೆಯನ್ನು ಹೆಚ್ಚಿಸಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಯಾರಿಗೆಲ್ಲ ಹೆಚ್ಚಾಗಿ ಪಿತ್ತದ ಸಮಸ್ಯೆ ಇರುತ್ತೆ ಅದು ಸಹಿತವಾಗಿ ಕಡಿಮೆ ಆಗುತ್ತೆ. ವಾಮಿಟ್ ಬಂದಂಗೆ ಆಗ್ತಾ ಇರುತ್ತೆ, ಆಗಾಗ ತಲೆ ಸುತ್ತು ಬರ್ತಾ ಇರುತ್ತಲ್ಲ, ಅದು ಸಹಿತವಾಗಿ ಕಡಿಮೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ ಈ ಒಂದು ಕಪ್ಪು ಏಲಕ್ಕಿ. ನೋಡಿ, ನಾನಿಲ್ಲಿ ಒಂದು ಎರಡು ಏಲಕ್ಕಿ ಆದರೆ ಸಾಕಾಗತ್ತೆ. ಅಂದರೆ ಒಬ್ಬರಿಗೆ ಒಮ್ಮೆ ಮಾಡ್ಕೊಳ್ಳೋದಾದರೆ ನಿಮಗೆ ಎರಡು ಏಲಕ್ಕಿ ಆದರೆ ಸಾಕಾಗತ್ತೆ. ನೋಡಿ, ನಾನು ಈ ಒಂದು ಎರಡು ಏಲಕ್ಕಿನ ಈ ರೀತಿ ಸಣ್ಣದಾಗಿ ಕುಟ್ಟಿ ತಗೋತಾ ಇದ್ದೀನಿ. ನಂತರ ಒಂದು ಪಾತ್ರೆಗೆ ಒಂದು ಗ್ಲಾಸ್, ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕೊಳ್ಳಿ. ನಂತರ ಕುಟ್ಟಿರೋವಂಥ ಈ ಒಂದು ಏಲಕ್ಕಿನ ಹಾಕೋಬೇಕು. ಇದ್ರ ಜೊತೆಗೆ ನಾನಿಲ್ಲಿ ತಗೋತಾ ಇದ್ದೀನಿ ಒಂದು ಅರ್ಧ ಇಂಚಾಗುವಷ್ಟು ಚಕ್ಕೆ. ಚಕ್ಕೆ ಕೂಡ ಅಷ್ಟೇ ಸಾಕಷ್ಟು ಒಂದು ಔಷಧಿಯ ಗುಣಗಳನ್ನು ಇದು ಒಳಗೊಂಡಿದೆ. ಇದು ಒಂದು ಒಳ್ಳೆಯ ಮಸಾಲೆ ಪದಾರ್ಥವಾಗಿ ಕೂಡ ನಾವು ಬಳಸ್ತೀವಿ. ಇದರ ಆರೋಗ್ಯದ ಉಪಯೋಗವನ್ನು ನೀವು ತಿಳ್ಕೊಂಡಾಗ ತುಂಬಾ ಆಶ್ಚರ್ಯ ಪಡ್ತೀರಾ. ಇದು antiviral, anti bacterial, anti fungal ಗುಣಗಳನ್ನು ಒಳಗೊಂಡಿದೆ. ಇದರಲ್ಲಿ ತುಂಬ ಹೆಚ್ಚಿನದಾಗಿ ಆ್ಯಂಟಿ ಆಕ್ಸಿಡೆಂಟ್ ಇರೋದ್ರಿಂದ ನರಗಳಲ್ಲಿ ಊತ ಆಗ್ತಾಯಿದ್ರೆ ಅದನ್ನು ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಬ್ಲಡ್ ಪ್ರೆಷರ್ ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಟೈಪ್ ಟು ಡಯಾಬಿಟಿಸ್ಗೆ ತುಂಬಾ ಒಳ್ಳೆಯದು. ಜೊತೆಗೆ ನಮ್ಮ ಜೀರ್ಣಾಂಗ ವ್ಯವಸ್ಥೆಯಲ್ಲಿ ಏನಾದರೂ ತೊಂದರೆ ಇದ್ದರೆ ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೆ, ನಿವಾರಣೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಚಕ್ಕೆ. ನೋಡಿ, ನಾನು ತೊಗೊಂಡಿರೋಂಥ ಚಕ್ಕೆಯನ್ನು ನಾವು ಮೊದಲೇ ಏನು ಏಲಕ್ಕಿ ಪೌಡರ್ ಹಾಕಿಟ್ಕೊಂಡಿದ್ವಲ್ಲ, ಆ ನೀರಲ್ಲಿ ಹಾಕೋತಾ ಇದ್ದೀನಿ. ನಂತರ ಇದರೊಟ್ಟಿಗೆ ನಾನಿಲ್ಲಿ ಇನ್ನೊಂದು ತುಂಬಾ ಮುಖ್ಯವಾದಂಥ ಪದಾರ್ಥ ಅಂದರೆ ಲವಂಗ, ಅದನ್ನು ಸಹಿತವಾಗಿ ತೊಗೋತಾ ಇದ್ದೀನಿ. ಒಂದು ಎರಡಾದರೆ ಸಾಕಾಗತ್ತೆ. ತುಂಬಾ ಔಷಧಿಯ ಗುಣಗಳನ್ನು ಕೂಡ ಇದು ಒಳಗೊಂಡಿದೆ. ನಮ್ಮ ಜೀರ್ಣಕ್ರಿಯೆಯನ್ನು ಹೆಚ್ಚಿಸುತ್ತೆ. ಜೊತೆಗೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಏನಾದರೂ ಆಗ್ತಾಯಿದ್ರೆ ಅದನ್ನು ದೂರ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ವೆಯ್ಟ್ ಲಾಸ್ಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಮೂಳೆ ನೋವು, ಕೀಲು ನೋವು, ಜೊತೆಗೆ ನರಗಳಲ್ಲಿ ದುರ್ಬಲತೆ, ನರಗಳು ಊತ ಆಗ್ತಾ ಇರತ್ತೆ ಅಥವಾ ಬ್ಲ್ಯಾಕೇಜ್ ಆಗ್ತಾ ಇರತ್ತೆ, ರಕ್ತ ಸಂಚಾರ ಸರಿಯಾಗಿ ಆಗದೆ ಅಲ್ಲಿ ಏನು ರಕ್ತ ಕಟ್ಟುತ್ತಾ ಇರತ್ತಲ್ಲ ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಈ ಒಂದು ಲವಂಗ ಅಂತಲೇ ಹೇಳ್ಬೋದು. ನಾನು ತೊಗೊಂಡಿರುವಂಥ ಲವಂಗನ ಈ ರೀತಿ ಕುಟ್ಟಿ ಪುಡಿ ಮಾಡಿ ನೀರಿನೊಟ್ಟಿಗೆ ಸೇರಿಸ್ಕೊತಾ ಇದ್ದೀನಿ.
ನಂತರ ಇದನ್ನು ಒಂದು ಐದರಿಂದ ಆರು ನಿಮಿಷಗಳವರೆಗೆ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಅಂದರೆ ನಾವೇನು ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀವಲ್ಲ, ಅದು ಒಂದು ಮುಕ್ಕಾಲು ಲೋಟ ಅಥವಾ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ಆಗಬೇಕು. ಅಂದರೆ ಅಷ್ಟು ನೀರಿನ ಪ್ರಮಾಣ ಕಡಿಮೆ ಆಗಿ ನಾವು ಏನು ಹಾಕಿದ್ವಿ ಎಲ್ಲ ಪದಾರ್ಥಗಳು ಚೆನ್ನಾಗಿ ಕುದ್ದು ಆ ನೀರಲ್ಲಿ ಆ ಒಂದು ಸತ್ವಗಳು ಬಿಡಬೇಕು. ಚೆನ್ನಾಗಿ ಈ ರೀತಿ ಕುದಿಸ್ಕೊಳ್ಳಿ. ನೋಡಿ, ನಾನಿಲ್ಲಿ ಇದನ್ನು ಚೆನ್ನಾಗಿ ಈಗ ಕುದಿಸ್ಕೊಂಡಿದ್ದೀನಿ. ಇದು ಒಂದು ಅರ್ಧ ಭಾಗದಷ್ಟು ನೀರು ಕಡಿಮೆ ಆಗಿದೆ. ಈ ಸಮಯದಲ್ಲಿ ನಾನು ಬೆಲ್ಲನ ಸೇರಿಸ್ಕೊತಾ ಇದ್ದೀನಿ. ಇದು ಬೆಲ್ಲ ಆಪ್ಷನಲ್ಲು, ಯಾರಿಗೆ ಶುಗರ್ ಇದೆ ಅಂಥವ್ರು ಹಾಗೇ ಕುಡಿಬೇಕು. ಬೆಲ್ಲ, ಸಕ್ಕರೆ, ಕಲ್ಸಕ್ಕರೆ ಏನೂ ಬೇಡ, ಹಾಗೇ ಕುಡಿಬೇಕಾಗತ್ತೆ. ಅಥವಾ ಶುಗರ್ ಇಲ್ಲ ಅಂತ ಅಂದ್ಕೊಳ್ಳೋರು ನಮಗೆ ಸ್ವಲ್ಪ ಸಿಹಿ ಬೇಕು, ಹಾಗೇ ಕುಡಿಯೋಕ್ಕಾಗೋದಿಲ್ಲ ಅಂದರೆ ಬೆಲ್ಲ ಸೇರಿಸ್ಕೊಳ್ಳಿ. ಬೆಲ್ಲ ಕೂಡ ಅಷ್ಟೇ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಇದು ನಮ್ಮ ಮೂಳೆಗಳನ್ನು ಗಟ್ಟಿಗೊಳಿಸೋದಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಒಂದೊಳ್ಳೆಯ ಎನರ್ಜಿಯನ್ನು ಕೂಡ ಕೊಡ್ತಾ ಹೋಗುತ್ತೆ. ನೋಡಿ, ಬೆಲ್ಲ ಹಾಕಾದ್ಮೇಲೆ ಗ್ಯಾಸನ್ನು ಆಫ್ ಮಾಡ್ಕೋತಾ ಇದ್ದೀನಿ. ಬೆಲ್ಲ ಚೆನ್ನಾಗಿ ಕರಗಬೇಕು. ಇದು ಬಿಸಿ ಇರೋವಂಥ ಸಮಯದಲ್ಲೇ ನಾವು ಕುಡಿಬೇಕು, ತಣ್ಣಗಾಗೋದಕ್ಕೆ ಬಿಡಬಾರ್ದು. ಬಿಸಿ ಬಿಸಿಯಾಗಿರುವಂಥ ಈ ಒಂದು ಕಷಾಯವನ್ನು ಕುಡಿಯೋದ್ರಿಂದ ಸಾಕಷ್ಟು ಆರೋಗ್ಯದ ಲಾಭಗಳನ್ನು ಇದು ನೀಡ್ತಾ ಹೋಗುತ್ತೆ. ಇನ್ನು ಇದನ್ನು ಯಾವಾಗ ಕುಡಿಬೇಕಪ್ಪ ಅಂದರೆ ನಾವು ಬೆಳಗ್ಗೆ ತಿಂಡಿ ತಿನ್ನೋದಕ್ಕೆ ಒಂದು ಗಂಟೆಗಳ ಮೊದಲು ಕುಡಿಬೇಕಾಗತ್ತೆ. ಅಂದರೆ ನಾವು ಕಾಫಿ ಟೀ ಕುಡಿತೀವಲ್ಲ, ಅದರ ಬದಲಾಗಿ ಇದನ್ನು ಕುಡಿದ್ರೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಅಥವಾ ಅಥವಾ ತಿಂಡಿ ತಿನ್ನೋದಕ್ಕೂ ಒಂದು ಗಂಟೆಗಳ ಮೊದಲು ನಾವು ಈ ಒಂದು ಕಷಾಯವನ್ನು ಕುಡಿತಾ ಬರೋದ್ರಿಂದ ಸಾಕಷ್ಟು ಆರೋಗ್ಯದ ಲಾಭಗಳನ್ನು ಇದು ನೀಡ್ತಾ ಹೋಗುತ್ತೆ. ಖಂಡಿತವಾಗ್ಲೂ ಇದನ್ನು ಸ್ವಲ್ಪ ಸ್ವಲ್ಪ ಅಂದರೆ ಬಿಸಿ ಇರುವಂಥ ಸಮಯದಲ್ಲೇ ಸ್ವಲ್ಪ ಸ್ವಲ್ಪ ಹಾಗೆ ಕುಡಿತಾ ಬನ್ನಿ. ಒಂದೊಳ್ಳೆ ಎನರ್ಜಿ ನಮ್ಮ ದೇಹಕ್ಕೆ ಬಂದಾಗ ಅನಿಸುತ್ತೆ, ಒಂದೊಳ್ಳೆ ಶಕ್ತಿ ಬಂದ ಹಾಗೆ ಅನಿಸುತ್ತೆ ಖಂಡಿತವಾಗ್ಲೂ. ಜೊತೆಗೆ ನರಗಳು ಹಿಡಿತಾ ಇರುತ್ತೆ, ಸೆಳ್ತಾ ಬರ್ತಾ ಇರುತ್ತೆ, ನೋವು ಆಗ್ತಾ ಇರುತ್ತೆ, ನರಗಳಲ್ಲಿ ಊತ ಏನಿರುತ್ತೆ ಅದು ಇದನ್ನು ಕುಡಿತಾ ಇದ್ದಾಗೆ ನಿಮಗೆ ಅನಿಸ್ಲಿಕ್ಕೆ ಶುರುವಾಗುತ್ತೆ, ಕಡಿಮೆ ಆಗಲಿಕ್ಕೆ ಶುರುವಾಗಿದೆ ಅಂಥೇಳಿ. ಅಷ್ಟು ಒಂದು ಪವರ್ಫುಲ್ ಆಗಿರುವಂಥ ಒಂದು ಅದ್ಭುತವಾದಂಥ ಡ್ರಿಂಕ್ ಅಂತಲೇ ಹೇಳ್ಬೋದು. ಇದನ್ನು ನೀವು ಒಂದು ಹದಿನೈದು ದಿನಗಳವರೆಗೆ ಪ್ರತಿದಿನ ಕುಡಿತಾ ಬನ್ನಿ, ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಆದಂಥ ರಿಸಲ್ಟನ್ನು ನೀಡುತ್ತೆ. ಈ ಒಂದು ಡ್ರಿಂಕನ್ನು ಕುಡಿತಾ ಬರೋದ್ರಿಂದ ಆ ರಕ್ತ ಸಂಚಾರದಲ್ಲಿ ಬ್ಲಾಕೇಜ್ ಏನಾಗಿರುತ್ತೆ ಅದು ಸರಿಯಾಗುತ್ತೆ, ನೋವು ಕಡಿಮೆ ಆಗುತ್ತೆ, ನರಗಳ ದುರ್ಬಲತೆ ಕಡಿಮೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ರಕ್ತ ಸಂಚಾರ ಸರಿಯಾಗಿ ಆಗೋದ್ರಿಂದ ಇದು ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡ್ತಾ ಬರುತ್ತೆ. ಜೊತೆಗೆ ಹಾರ್ಟ್ ಬ್ಲಾಕೇಜ್ ಆಗೋದನ್ನು ತಡೆಗಟ್ಟೋದಕ್ಕೆ ಹೆಲ್ಪ್ ಆಗುತ್ತೆ. ಹೃದಯ ಸಂಬಂಧಿ ಅನೇಕ ರೀತಿಯ ಕಾಯಿಲೆಗಳು ಬರದೇ ಇರೋ ಹಾಗೆ ತಡೆಯೋದಕ್ಕೆ ಕೂಡ ಇದು ಹೆಲ್ಪ್ ಆಗುತ್ತೆ. ಜೊತೆಗೆ ಒಂದೊಳ್ಳೆ ಎನರ್ಜಿ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ ನಮ್ಮ ದೇಹದಲ್ಲಿ. ಅದರ ಜೊತೆಗೇ ನಾವು ನಮ್ಮ ಪ್ರತಿನಿತ್ಯದ ಆಹಾರದಲ್ಲಿ ಬಿ ಟ್ವೆಲ್ ಇರುವಂಥ ಆಹಾರ ಪೋಷಕಾಂಶಗಳನ್ನು ಸರಿಯಾಗಿ ತೆಗೆದುಕೊಳ್ಳೋದ್ರಿಂದನೂ ಕೂಡ ಈ ರೀತಿ ಆಗೋದನ್ನು ತಡೆಗಟ್ಕೋಬೋದು.
ಈ ಒಂದು ಡೈರಿ ಪ್ರಾಡಕ್ಟ್ ಅದರಲ್ಲಿ ತುಂಬ ಹೇರಳವಾಗಿ ವಿಟಮಿನ್ ಬಿ ಟ್ವೆಲ್ ಸಿಗುತ್ತೆ. ಹಾಲು, ಮೊಸರು, ತುಪ್ಪ, ಬೆಣ್ಣೆ ಈ ರೀತಿಯನ್ನು ಸೇವನೆ ಮಾಡೋದ್ರಿಂದನೂ ಕೂಡ ತುಂಬ ಒಳ್ಳೆಯದು. ಹೆಚ್ಚಿನದಾಗಿ ತರಕಾರಿ ಹಣ್ಣುಗಳನ್ನು ಸೇವನೆ ಮಾಡಬೇಕು. ಇನ್ನು ಇನ್ನು ಪ್ರತಿದಿನ ನಾವು ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಚಿಯಾ ಸೀಡನ್ನು ಒಂದು ಅರ್ಧ ಗಂಟೆ ಅಥವಾ ಒಂದು ಗಂಟೆಗಳ ಕಾಲ ನೀರಲ್ಲಿ ನೆನೆಸಿ ಅದನ್ನು ಕೂಡ ತಗೊಳ್ಳೋದ್ರಿಂದನೂ ಕೂಡ ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ ಅನ್ನುವಂಥದ್ದು ಹೇರಳವಾಗಿ ಸಿಗ್ತಾ ಹೋಗುತ್ತೆ. ಇದರಿಂದನೂ ಕೂಡ ಸಾಕಷ್ಟು ಆರೋಗ್ಯದ ಲಾಭಗಳನ್ನು ನೋಡ್ಬೋದು. ಉತ್ತಮವಾದಂಥ ಆಹಾರ ಪದ್ಧತಿಯನ್ನು ರೂಢಿ ಮಾಡ್ಕೊಳ್ಳೋದ್ರ ಜೊತೆಗೆ ಈ ಒಂದು ಮನೆಮದ್ದನ್ನು ಮಾಡ್ತಾ ಬನ್ನಿ. ನರಗಳು ಹಿಡಿತಾ ಇದೆ, ಬ್ಲಾಕೇಜ್ ಆಗ್ತಾ ಇದೆ, ರಕ್ತ ಸಂಚಾರ ಸರಿಯಾಗಿ ಆಗ್ತಾ ಇಲ್ಲ, ಕೈ ಕಾಲು ಮರಗಟ್ತಾ ಇದೆ, ನರಗಳ ವೀಕ್ನೆಸ್ ಆಗ್ತಾ ಇದೆ, ಈ ಎಲ್ಲ ರೀತಿಯ ಸಮಸ್ಯೆಗಳನ್ನು ಇದು ಸರಿ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ನರಗಳು ಬ್ಲಾಕೇಜ್ ಆಗಿದ್ದರೆ ಅದನ್ನು ಕ್ಲಿಯರ್ ಮಾಡಲಿಕ್ಕೆ, ರಕ್ತ ಸಂಚಾರ ಸರಾಗವಾಗಿ ಆಗುವಂತೆ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿದ್ರಲ್ಲ, ತುಂಬ ಸರಳವಾಗಿ ಮನೆಯಲ್ಲೇ ಇರುವಂಥ ಪದಾರ್ಥಗಳಿಂದ ಈ ಒಂದು ರೆಮಿಡಿಯನ್ನು ಮಾಡ್ಕೋಬೋದು. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರ್ದು. ಹಾಗೆ ಸಬ್ಸ್ಕ್ರೈಬ್ ಆಗ್ತಾನೆ ವಿಡಿಯೋನ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.